ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಅಂತೀರೇನ್ರಿ? ಇವತ್ತು ಸಿಂಪಲ್ ಆದ ವಿಡಿಯೋ, ಅದರ ಜೊತೆ ಜೊತೆಗೆ ಶುಕ್ರವಾರ ಅಂದ್ರನೇ ವಿಶೇಷ ಎಲ್ರಿಗೂ. ಯಾಕಂದ್ರೆ ಏನೋ ಅವತ್ತು ಲಕ್ಷ್ಮೀ ಪೂಜಾ ಅನ್ರಿ, ಆರತಿ ಅನ್ರಿ, ಏನೋ ಸ್ವಲ್ಪ ಸ್ವೀಟ್ ಮಾಡೋದನ್ರಿ, ಇದೆಲ್ಲ ಇದ್ದೇ ಇರ್ತದ. ಮತ್ತು ಯಾರ ಮನೆ ಒಳಗೆ ಗೌರಿ ಕೂತಿರ್ತಾಳ ಅವ್ರದಂತೂ ಇನ್ನೂ ವಿಶೇಷ ಇರ್ತದ ನೋಡ್ರಿ. ಈಗ ಮುಂಜಾನೆಯ ಮಾತು ಒಂದು ವಿಷಯದ ಬಗ್ಗೆ ನಮ್ಮ ನಿಮ್ಮ ಚರ್ಚೆಯ ಜೊತೆಗೆ ಮುಂಜಾನೆಯ ರಂಗೋಲಿ. ಈಗ ಒಂದು ಎಷ್ಟು ಚಂದ ಅದ ನೋಡ್ರಿ ಖರೇನೆ. ಇದು ಒಂದು ಸಣ್ಣ ಸ್ಟೋರಿಯರ ಅನ್ರಿ, ನೀವು ಕಥೆಯರ ಅನ್ರಿ, ಏನಂತೀರೋ ಅನ್ರಿ. ಇದರ ಹೆಸರ ಯಾತ್ರಾ ಫಲ. ಒಮ್ಮೆ ಒಬ್ಬ ಭಕ್ತನು ತನ್ನ ಊರಿನಿಂದ ದೂರದ ಕ್ಷೇತ್ರ ಯಾತ್ರೆಗೆ ತೆರಳಿದ. ಹಲವು ದಿನಗಳ ಕಾಲ ನಡೆದು ಕಷ್ಟಪಟ್ಟು ದೇವಸ್ಥಾನ ತಲುಪಿದ. ಅಲ್ಲಿಗೆ ಬಂದ ನಂತರ ದೇವರನ್ನು ನೋಡಲು ಉತ್ಸಾಹದಿಂದ ಒಳಗೆ ಹೋದನು. ಆದರೆ ಅವನು ದೇವರನ್ನು ಸ್ತುತಿಸುವ ಬದಲು ಅಲ್ಲಿರುವ ಜನರ ತಪ್ಪುಗಳನ್ನು ಹುಡುಕಲು ಪ್ರಾರಂಭಿಸಿದನು. ಇವನು ಸರಿಯಾಗಿ ಪೂಜೆ ಮಾಡುತ್ತಿಲ್ಲ, ಅವನಿಗೆ ಭಕ್ತಿ ಇಲ್ಲ, ಅವನ ಉಡುಗೆ ಸರಿ ಇಲ್ಲ ಎಂದು ಎಲ್ಲರನ್ನೂ ಟೀಕಿಸುತ್ತಿದ್ದ. ಆತನನ್ನು ನೋಡುತ್ತಿದ್ದ ಒಬ್ಬ ಜ್ಞಾನಿ ಹೇಳಿದರು, ಮಗನೇ, ನೀನು ಇಷ್ಟು ದೂರ ಯಾತ್ರೆ ಮಾಡಿ ಬಂದು ದೇವರ ಅನುಭವ ಪಡೆಯದೆ ಇತರರ ದೋಷಗಳನ್ನು ಮಾತ್ರ ಹುಡುಕುತ್ತಿದ್ದೀಯ. ಯಾತ್ರೆಯ ಫಲ ಎಂದರೆ ದೇವರಲ್ಲಿ ಭಕ್ತಿ, ಮನಸ್ಸಿಗೆ ಶಾಂತಿ ಮತ್ತು ಸದ್ಗುಣಗಳ ಅರಿವು. ದೋಷ ಹುಡುಕುವುದೇ ಗುರಿಯಾದರೆ ನಿನ್ನ ಯಾತ್ರೆ ವ್ಯರ್ಥವಾಗುತ್ತದೆ. ಅವನಿಗೆ ಬಹಳ ನಾಚಿಕೆಯಾಯಿತು. ತಾನು ತಪ್ಪಾಗಿ ನಡೆದುಕೊಂಡಿದ್ದೇನೆಂದು ಅರಿತು ದೇವರನ್ನು ಪ್ರಾರ್ಥಿಸಿ ತನ್ನ ಮನಸ್ಸನ್ನು ಶುದ್ಧ ಮಾಡಿಕೊಂಡನು. ಇದರ ಎಷ್ಟು ಚಂದ ಖರೇನೇ ರೀ, ಇದು ಎಷ್ಟು ಮೀನಿಂಗ್ಫುಲ್ ಅದ. ಇದು ಒಂದ ಬರೀ ಒಂದು ಯಾತ್ರೆಗೆ ಹೋದವ್ರಿಗೆ ಅಷ್ಟ ಸಂಬಂಧ ಪಡಂಗಿಲ್ಲ, ಈಗ ಇರುವಂಥ ಆಲ್ಮೋಸ್ಟ್ ಜನರಿಗೆ ಇದು ಒಪ್ಪುತ್ತದ. ಯಾಕಂತಂದ್ರೆ ಅವರಲ್ಲಿ ಇರುವ ಒಳ್ಳೆಯ ಗುಣಗಳನ್ನು ನಾವು ಒಬ್ಬರನ್ನ ನೋಡಬೇಕಾದ್ರೂ ಖರೆ ಒಳ್ಳೆಯವ್ರ ಒಳ್ಳೆಯವರಲ್ಲಿ ನಾವೊಂದು ಒಳ್ಳೆಯ ಗುಣಗಳನ್ನು, ಎಲ್ಲರಲ್ಲೂ ಒಂದೊಂದು ಒಳ್ಳೆಯ ಗುಣಗಳು ಇರ್ತಾವೆ. ಅದನ್ನು ಬಿಟ್ಟು ಒಬ್ಬರಲ್ಲಿ ಕೆಟ್ಟ ಗುಣಗಳನ್ನು ಹುಡುಕೋದು, ಒಬ್ಬರ ಈ ಎದರಲ್ಲಿ ಡ್ರೆಸ್ ಅನ್ರಿ, ಒಂದು ಅವರೇನೋ ತಯಾರಾಗಿರ್ತಾರ ಅಂಥದ್ರಲ್ಲಿ ಒಳ್ಳೆಯದನ್ನು ಹುಡ್ಕೋಣ. ನಾವು ಯಾವತ್ತೂ ಒಳ್ಳೆಯದನ್ನೇ ವಿಚಾರ ಮಾಡ್ತಾ ಇದರ ಏನು ತಿಳಿತು ನಮಗೆ ಇದರ ನೀತಿ ಅಂದ್ರೆ, ಯಾವ ಕಾರ್ಯ ಮಾಡಿದರೂ ಅದರ ಅಂತರಂಗ ಶುದ್ಧತೆಯೇ ಮುಖ್ಯ. ನಾವು ಏನೇ ಕೆಲಸ ಮಾಡಿದರೂ ನಮ್ಮ ಒಳ ಮನಸ್ಸು ನಾವು ಶುದ್ಧವಾಗಿದ್ದರೆ ಎಲ್ಲವೂ ಒಳ್ಳೆಯದಾಗೆ ಕಾಣಿಸ್ತದ ಅನ್ನೋದು ಎಷ್ಟು ಚಂದ ಅದ ರೀ, ಬಹಳ ಅರ್ಥಪೂರ್ಣ ಅದ.
ಬಹಳ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಂಗೆ ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಮುಂದೆ ಇವತ್ತಿನ ಅಡುಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ರೀ. ಅದಕ್ಕೂ ಮುಂಚೆ ಒಂದು ರಂಗೋಲಿ ಹಾಕೋತ ಯಾವಾಗಲೂ ನಾವು ಮುಂಜಾನೆ ಮಾತನ್ನು ಹೇಳ್ತಿದ್ವಿ, ಭಾಳ ಮಂದಿ ಎಲ್ಲರೂ ಮಿಸ್ ಮಾಡ್ಕೊಳಕತ್ತೀರಿ. ಅದಕ್ಕೆ ಇವತ್ತ ಮುಂಜಾನೆ ಮಾತನ್ನು ಹೇಳ್ಕೊತ ಅಡುಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ. ನೋಡ್ರಿ ಎಷ್ಟು ಚಂದ ಅದ ಇದು. ಮರದ ಮೇಲೆ ಕುಳಿತ ಹಕ್ಕಿಗೆ ಕೊಂಬೆ ಮುರಿದು ಬೀಳುವ ಭಯವಿರದು, ಯಾಕೆಂದರೆ ಅದು ನಂಬಿರುವುದು ತನ್ನ ರೆಕ್ಕೆಗಳನ್ನೇ ಹೊರತು ಕೊಂಬೆಯನ್ನಲ್ಲ. ಹಾಗೆಯೇ ನಮ್ಮ ಸಾಮರ್ಥ್ಯದ ಮೇಲೆ ನಮಗೆ ಸದಾ ಆತ್ಮವಿಶ್ವಾಸ ಇರಲಿ. ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸ, ದೃಢ ನಂಬಿಕೆ ಇತ್ತು ಅಂತಂದ್ರೆ ನಾವು ಏನನ್ನೂ ಸಾಧಿಸಬಹುದು. ಎಷ್ಟು ಚಂದ ಅದಲ್ರಿ ನೋಡ್ರಿ ರಂಗೋಲಿ ಹೆಂಗೆ ಅನಿಸ್ತು ಅಂಥೇಳಿ. ಸಿಂಪಲ್ ಆದ ರಂಗೋಲಿ ರೀ, ಯಾಕಂದ್ರೆ ಮಳೆಗಾಲ ನಮ್ಮ ಬಿಜಾಪುರ್ನಾಗಂತೂ ಯಾವಾಗ ಮಳೆ ಬರ್ತದ ಅನ್ನೋದೇ ಗೊತ್ತಿಲ್ಲ ನೋಡ್ರಿ. ಈಗ ನಿಂತದ ಅನ್ನೋದಕ್ಕೆ ಇನ್ನೊಂದು ತಾಸಿಗೆ ಮತ್ತೆ ಮಳೆ ಸ್ಟಾರ್ಟ್ ಆಗಿರ್ತದೆ. ಅದಕ್ಕೆ ಈಗ ಅಡುಗೆ ಸ್ಟಾರ್ಟ್ ಮಾಡ್ಲಿಕತ್ತೀನಿ. ಒಂದು ಸೈಡ ಅನ್ನಕ್ಕೆ, ಒಂದು ಸೈಡ ಹೆಸರು ಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ. ಮತ್ತು ಹೆಸರು ಬೇಳೆ ಪಾಯಸ ಮಾಡ್ಲಿಕತ್ತೀನಿ. ಅದಕ್ಕೆ ಬರೇ ಪ್ಲೇನ್ ಹೆಸರು ಬೇಳೆ ಪಾಯಸ ಮಾಡಬಾರ್ದ್ರಿ, ಅದ್ರೊಳಗೆ ಒಂದು ಸ್ವಲ್ಪ ಅಕ್ಕಿ, ಭಾಳಷ್ಟಲ್ಲ, ಸ್ವಲ್ಪ ಅಕ್ಕಿನೋ ಅಥವಾ ಕಡಲೆಬೇಳೆನೋ ಏನಾದರೂ ಮಿಕ್ಸ್ ಮಾಡಿ ಕುದಿಲಿಕ್ಕಿಡೋದು. ಹೆಸರುಬೇಳೆ ಪಾಯಸ ಲಕ್ಷ್ಮೀದೇವಿಗೆ ಭಾಳ ಇಷ್ಟವಾದದ್ದು. ಅದಕ್ಕೆ ಪ್ಲೇನ್ ಮಾಡೋಕ್ಕಿಂತ ಸ್ವಲ್ಪ ಅಕ್ಕಿ ಅಥವಾ ಕಡಲೆಬೇಳೆ ಮಿಕ್ಸ್ ಮಾಡಿ ಇಡ್ತೀನಿ. ನಾವು ಸ್ವಲ್ಪ ಅಕ್ಕಿ ಹಾಕ್ಲಿಕತ್ತೀನಿ ರೀ, ಒಂದು ಎಂಟು ಹತ್ತು ಕಾಳು ಅಷ್ಟೆ. ಈಗೇನದ ಒಂದು ಸೈಡ ಅನ್ನಕ್ಕೆ, ಒಂದು ಸೈಡ್ ಹೆಸರುಬೇಳೆ ಕುದಿಲಿಕ್ಕೆ ಇಟ್ಟು ಮಾಡಲಿಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣು ನೆನೆ ಇಟ್ಟು ಕಣಕ ನಾದಿ ಇಟ್ಕೋತೀನಿ. ಮತ್ತು ಇನ್ನೂ ಒಂದು ಅವರೆಕಾಯಿ ಅವರೆಕಾಯಿ ಪಲ್ಯ ಮಾಡ್ಲಿಕತ್ತೀನಿ ರೀ. ಅದಕ್ಕೆ ಅವರೆಕಾಯಿ ತೊಳೆದು ಇಟ್ಕೊಂಡೀನಿ, ಒಂದು ಸರಿ ಆರಿಸಿ ಇಟ್ಕೋತೀನಿ. ಯಾಕಂದ್ರೆ ಅವರೆಕಾಯಿ ಒಳಗೆ ರೀ ಭಾಳ ಅಂದ್ರೆ ಭಾಳ ಹುಳ ಇರ್ತಾವ್ರಿ. ಅದಕ್ಕೆ ಇವತ್ತರ್ನೇನದ ಚಂದಾಗಿ ಆರಿಸಿದ್ರೆ ಚಲೋ. ಮತ್ತೇನದ ಒಂದು ಚೌಳೆಕಾಯಿ ಏನ್ರಿ, ಅವರೆಕಾಯಿ ಏನ್ರಿ, ಬೀನ್ಸ್ ಅನ್ರಿ. ಈಗ ತೆಗೆದು ತೋರಿಸ್ಲಿಕತ್ತೀನಲ್ರಿ, ಹಿಂಗೆ ಫೈಬರ್, ಇದ್ರೊಳಗೆ ಫೈಬರ್ ಕಂಟೆಂಟ್ ಭಾಳ ಇರ್ತದೆ. ಹಿಂಗೆ ನಾರು ಅಂತೀವಿ, ನಾರಿನಂಶ ನಾರಿನಂಶ ಜಾಸ್ತಿ ಜಾಸ್ತಿ ಇದ್ದದ್ದು ನಾವೇನು ದಿನನಿತ್ಯ ತಿಂತೀವಿ, ಯಾವುದೇ ರೋಗಗಳು ಬರಂಗಿಲ್ರಿ. ಅದ್ರೊಳಗೆ ಮೇನ್ಲಿ ಭಾಳ ಫೇಮಸ್ ಆಗಿದ್ದಂದ್ರೆ ಶುಗರ್ ಬರ್ಲಿಕತ್ತದ. ಅದಕ್ಕೆ ಶುಗರ್ ಬರಬಾರ್ದು ಅಂದ್ರೆ ದಿನನಿತ್ಯ ನಾರಿನಂಶ ಇದ್ದದ್ದು ಆಹಾರ, ಒಂದು ರಾಜಗಿರಿ ಅನ್ರಿ, ಚಪ್ಪರದ ಅವ್ರಿ ಅನ್ರಿ, ಅವರೇಕಾಯಿ ಒಟ್ಟು ಅವರೇಕಾಯಿ ಅನ್ರಿ, ಮತ್ತು ಸಾಕಷ್ಟು ಅವ ಚವಳೆಕಾಯಿ, ಬೀನ್ಸು, ಇವನ್ನೆಲ್ಲ ಜಾಸ್ತಿ ತಿನ್ನೋದ್ರಿ. ನೋಡ್ರಿ ಈಗ ಹೆಸರುಬೇಳೆ ಕುದ್ದದ, ಸ್ವಲ್ಪ ಬೆಲ್ಲ, ಅದರೊಳಗೆ ಏಲಕ್ಕಿ, ಮನುಕ, ಗೋಡಂಬಿ ಹಾಕಿ ಸ್ವಲ್ಪ ಪಾಯಸ ಮಾಡಿದೆ. ಈಗ ಅನ್ನನೂ ರೆಡಿ ಆಗ್ಯದ. ಈಗ ಒಂದು ಸೈಡ್ ಪಲ್ಯಕ್ಕೆ ಒಗ್ಗರಣೆ ಹಾಕ್ಲಿಕತ್ತೀನಿ, ಇನ್ನೊಂದು ಸೈಡ ಚಿತ್ರಾನ್ನ ಮಾಡಲಿಕ್ಕೆ ಒಗ್ಗರಣೆ ಮಾಡ್ಲಿಕತ್ತೀನಿ ನೋಡ್ರಿ. ಈಗ ಪಲ್ಯಕ್ಕೇನು ಒಗ್ಗರಣೆ ಹಾಕಿದ್ನಲ್ರಿ, ಅದ್ರೊಳಗೆ ಒಂದು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಇಂಗು, ಕರಿಬೇವು. ಮತ್ತು ಚಿತ್ರಾನ್ನಕ್ಕೇನದಲ್ಲ ಒಂದು ಎರಡು ಮೂರು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಇಂಗು, ಕರಿಬೇವು, ಸ್ವಲ್ಪ ಶೇಂಗಾ ಹಾಕಿ ಅನ್ನ ಹಾಕಿ ಕಲಸಿಬಿಡ್ತೀನಿ. ಚಿತ್ರಾನ್ನ ರೆಡಿ ಆಗ್ತದೆ. ಮತ್ತು ಪಾಯಸ ಅಂತೂ ರೆಡಿ ಆಯ್ತು. Simple and best. ಅದ್ರ ಜೊತೆ ಜೊತೆಗೆ ನಮಗೆ ಟೈಮ್ ಸೇವಿಂಗು ಎರಡೂ ನೋಡ್ಬೇಕಲ್ರಿ. ಅದಕ್ಕೇನದ ಈಗ ಎರಡು ಎರಡು ಎರಡೆರಡು ಅಂದರೆ ಎರಡೆರಡು ಒಟ್ಟಿಗೆ ಆಗುವ ಕೆಲಸ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ಹೆಂಗೂ ಚಿತ್ರಾನ್ನ ಮಾಡ್ಲಿಕತ್ತಿದ್ದೆ, ಮನೆ ಒಳಗೆ ನೆಲ್ಲಿಕಾಯಿ ಇದ್ದು ನೆಲ್ಲಿಕಾಯಿ ಚಿತ್ರಾನ್ನ ಮಾಡ್ಲಿಕತ್ತೀನಿ. ಒಂದು ದೊಡ್ಡ ನೆಲ್ಲಿಕಾಯಿ ಹೆರೆದು ಚಿತ್ರಾನ್ನದೊಳಗೆ ಹಾಕಿ ಕಲಸ್ಕೋತೀನಿ ರೀ. ಈ ಕಡೆ ಸೈಡ ಅವರೆಕಾಯಿ ಒಗ್ಗರಣೆ ಹಾಕೀನಿ. ಅದರೊಳಗೆ ಶೇಂಗಾ ಪುಡಿ ಎಲ್ಲ ಹಾಕಿದ್ರೆ ಬರ್ತದೆ, ಆದ್ರೆ ನಾ ಅದನ್ನ ಏನೂ ಹಾಕಿಲ್ರಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ತೀನಿ, ತೋರಿಸ್ತೀನಿ. ಈಗ ಚಿತ್ರಾನ್ನ ರೆಡಿ ಆಯಿತು. ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ರುಚಿಯಾಗ್ಯದ ಅಂಥೇಳಿ. ಅವರೆಕಾಯಿ ಚೆಂದಾಗಿ ಒಗ್ಗರಣೆ ಒಳಗೆ ತಾಳಸ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಅಷ್ಟೇ ರೀ, ಮತ್ತೇನೂ ಹಾಕಂಗಿಲ್ಲ ಅದಕ್ಕೆ, ಮಸಾಲೆ ಪುಡಿ ಏನೂ ಹಾಕಂಗಿಲ್ಲ. ಹಾಗೆ ಪಲ್ಯಕ್ಕೆ ಒಗ್ಗರಣೆ ಹಾಕಬೇಕಾದ್ರೆ ಮತ್ತು ಉಪ್ಪು ಖಾರ ಹಾಕಬೇಕಾದ್ರೆ ನಾನು ಕುದಿಸಿ ಇಟ್ಕೊಂಡ ತವ್ವಿ, ಹೆಸರುಬೇಳೆ ತವ್ವಿ ಅದಲ್ರಿ, ಅದರೊಳಗೂ ಕೂಡ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲ ಹಾಕಿಬಿಟ್ಟೆ. ಇನ್ನೇನದ ಹುಳಿಗೆ ಒಗ್ಗರಣೆ ಹಾಕ್ತೀನಿ ರೀ, ಹುಳಿ ಮಾಡ್ತೀನಿ ರೀ. ಈಗ ಹುಳಿ ಒಳಗೂ ಸತೇಕ ಒಂದು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಎಲ್ಲ ಹಾಕಿ ಮತ್ತು ಹಂಗೆ ಒಂದೆರಡು ಡೊಣ್ ಮೆಣಸಿನ್ಕಾಯಿ ಹೆರ್ ಹೆಚ್ಚಿ ಹಾಕೀನಿ. ಯಾಕಂದ್ರೆ ಹುಳಿ ಅಂದ ತಕ್ಷಣ ಯಾವುದಾದ್ರೂ ಒಂದು ಹೋಳು ಹಾಕಿದ್ರೇ ರುಚಿ ನೋಡ್ರಿ. ಅದಕ್ಕೆ ಅದರೊಳಗೆ ಹುಣಸೆ ಹಣ್ಣಿನ ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲ ಹಾಕಿ ಒಂದೆರಡು ಕುದಿ ಕುದಿಸ್ತೀನಿ. ಮತ್ತು ಹಂಗೆ ಅದ್ರೊಳಗೆ ಹಸಿ ಕೊಬ್ಬರಿ ಹಾಕೀನಿ ರೀ. ಅದಕ್ಕೆ ಒಂದು ಎರಡು ಮೂರು ಕುದಿ ಕುದಿಸ್ಬಿಟ್ರೆ, ಹಸಿ ಕೊಬ್ಬರಿ ಹಾಕಿ ಕುದಿಸಿದ್ವಿ ಅಂತಂದ್ರೆ ಅದು ಹೆಂಗೂ ಎಣ್ಣೆ ಬಿಡ್ತದ, ಎಷ್ಟು ರುಚಿ ಆಗ್ತದಂದ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದ್ರಿ. ಅದಕ್ಕೆ ನಾ ಏನು ಮಾಡಿದೆ, ಒಗ್ಗರಣೆಗೆ ಎಣ್ಣೆ ಜಾಸ್ತಿ ಹಾಕ್ಲಿಲ್ಲ ರೀ. ಕೊಬ್ಬರಿ ಹಾಕಾಕಿದ್ನಲ್ಲ, ಅದು ಹೆಂಗೂ ಎಣ್ಣೆ ಬಿಡ್ತದ, ಅದ್ರದ್ದೊಂದು ಡಿಫ್ರೆಂಟ್ ಟೇಸ್ಟ್ ಇರ್ತದ ಅಂಥೇಳಿ ಈಗ ಫಾಸ್ಟಾಗಿ ಚಪಾತಿ ಮಾಡಿ ತೆಗೆದ್ಬಿಡ್ತೀನಿ ನೋಡ್ರಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ನಂದು ಅಡಿಗೆ ನಡ್ದದ, ನನ್ನ ಮಗಳ ಸ್ತೋತ್ರ ಹೇಳಲಿಕತ್ತಾಳೆ.
ತಾರಕ ರಾಳವದ ಅಘೋರ ದುರ್ದುಸಂ ನಾಯಮಾಯಕಾರ ಕ್ರೂರ ಶೋಕ ಕಾರಣ ಉದ್ಭುವ ಈರೇಳು ಭುವನ ಸಾಗರದೊಡೆಯ ಆರೋಗ್ಯ ನಾಮಕ ವಿಜಯ ವಿಠಲ ವೀರ ವೀರ ಸಾತುಂಗ ಕಾರುಣ್ಯ ಪಾಂಗ. ಭುವನ ರಕ್ಕಸನು ಹಗಲಲ್ಲೂ ಬಿಡದೆ ಹಗೆಯಿಂದಲಿ ಹೊಯ್ದು ನಗಪನ್ನಗವನದಿ ಗಗನ ಮಿಗಿಲಾದ ಅಗಣಿತ ಪಾದಿಯಲ್ಲಿ ನೆಗೆದು ಬೊಬ್ಬಿರಿಯ ವೀರ ಧನದಿಂದ ತನೆಯೇಡಿ ಅಬ್ಬಿ ಮುಂಚೋಣಿ ಊರಿ ಹರಿದಿದ್ದು ಸುತ್ತೆ ಉಬ್ಬಸರವಿಗಾಗಿ ಅಬ್ಜ ನಡುಗುತ್ತೀರೆ ಅಬ್ದಿ ಸಪೂತ ಉಕ್ಕಿಯ ಚೆಲ್ಲಿ ಬರುತ್ತೀರೆ ಅಬೂಜ ಭವಾದಿಗಳು ತಬ್ಬಿಬ್ಬಿಗೊಂಡಾರಿ ಅಪರ ವೆಂಕಟ ನಭದ ಒಳೆಯ ತಲಿಯ ಶಬ್ದ ತುಂಬಿ ಕಾವ್ಯಕೃತ ಶಾಖ ಪರ್ಯಂತ ನಿಬ್ಬರ ತರುಜರಿ ತನುಗಿರಿ ಝರಿಝರಿಸಲು ಒಬ್ಬರಿಗೊಷ್ಟವಲ್ಲದು ನಮ್ಮ ವಿಜಯ ವಿಠಲ ಇಬ್ಬ.
ಹರಿ ನಿರ್ಮಾಲ್ಯವ ಶಿರಧಿ ಧರಿಸುತ್ತಿರು, ಹರಿ ನೈವೇದ್ಯವ ಭಂಜಿಸುತ್ತಿರು ನಿತ್ಯ. ಇರುಳು ಹಗಲು ಹರಿ ಸ್ಮರಣೆಯ ಬಿಡದಿರು, ದುರುಳರ ಕೂಡದಿರು, ನೀ ದುರುಳರ ಕೂಡದಿರು. ಹರಿಪದ ತೀರಥ ನೇಮವ ಬಿಡದಿರು, ಹರಿಪದ ದೇವತೆಯೆಂದರು ಪುತಲಿರು. ಗುರುಮುಖದಿಂದ ಸ್ವಚ್ಛಾಸ್ತ್ರ ಪುರಾಣವ ನಿರುತದೆ ಕೇಳುತ್ತಿರು, ನೀ ನಿರುತದೆ ಕೇಳುತ್ತಿರು. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ಸಿರಿದೇವಿಯಾವನೆ ಗರಸಿ ಸುರರ ಗುರು ವಿರಿಂಚಿ ಪವನರು ಆವನ ಕುವರರು ಉರಗಾಧಿಪನಾವನ ಮಂಚ ವಿಹಗೇಶ್ವರನಾವನ ವಾಹನ, ವಿಹಗೇಶ್ವರನಾವನ ವಾಹನ. ಪುರಹರನಾವನ ಅಂಗುಷ್ಟ ನಿರಪುತ್ತ ನಿರ್ಜರಪತಿಯಾವನ ಚರಣ ಸೇವಕ ಸುರರೊಳಗ ಹಯವದನಗಿನ್ನಾರನು, ಸುರರೊಳಗ ಹಯವದನಗಿನ್ನಾರನು, ಸುರರೊಳಗ ಹಯವದನಗಿನ್ನಾರನು. ಸರಿಯೆಂದು ಸುರುವೆ ನಯ್ಯ, ನೀ ಸರಿಯೆಂದು ಸುರುವೆ ನಯ್ಯ. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ನಾರಾಯಣನ ವರ್ಣಿಸು ಮನ್ನಿಸು, ಆರಾಧನೆಗಳ ಮಾಡುತ್ತ ಪಾಡುತ್ತ ನೀರಾಜನದಿಂದ ಅರ್ಚಿಸು ಮೆಚ್ಚಿಸು ಪಾರಾಯಣ ಪ್ರಿಯಣ.